ತಿಳ್ಕೊತೀನಿ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ ಅವರು.
ಇನ್ನು ಸಿಎಂ ರಾಜಕೀಯ ಕಾರ್ಯದರ್ಶಿ ರೇಣುಕಾಚಾರ್ಯ ಸಹ ಮಾತನಾಡಿದ್ದು, ನಾನು ಸಹ Audio ಕೇಳಿದ್ದೇನೆ, ಅದು Nalin Kumar Kateel ಧ್ವನಿ ಅಲ್ಲ. ಅಧಿಕಾರಕ್ಕೆ ಬರಲ್ಲ ಅಂತ ಗೊತ್ತಾಗಿ ಕಾಂಗ್ರೆಸ್ನವರು ಮಾಡಿರೋ ಕುತಂತ್ರ ಇದು. ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ ಇಲ್ಲ ಅಂತ ಕೇಂದ್ರ ನಾಯಕರೇ ಹೇಳಿದ್ದಾರೆ. ಇದೊಂದು ಫೇಕ್ ಆಡಿಯೋ, ನಾವೆಲ್ಲ ಕಟೀಲ್ ಪರ ನಿಲ್ತೇವೆ ಅಂತ ಹೇಳಿದ್ದಾರೆ. ಇನ್ನು ವಿಜಯಪುರದಲ್ಲಿ ಮಾತನಾಡಿದ ಬಿಜೆಪಿ ರೆಬೆಲ್ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್, ಖಾಸಗಿಯಾಗಿ ಮಾತನಾಡಿದ್ದನ್ನ ರೆಕಾರ್ಡ್ ಮಾಡಿಕೊಳ್ಳೋದು ಅಪರಾಧ. ರಾಜ್ಯದಲ್ಲಿ ಏನ್ ಬೇಕಾದ್ರೂ ನಡೆಯುತ್ತೆ, ಈ ಬಗ್ಗೆ ತನಿಖೆ ಆಗಲಿ ಅಂತ ಹೇಳಿದ್ದಾರೆ.
ಒಮ್ಮೊಮ್ಮೆ ಖಾಸಗಿ ಮಾತಾಡಿದ್ರೂ ಸಹಿತ ಈ ರೀತಿ ರೆಕಾರ್ಡಿಂಗ್ ಮಾಡ್ಕೋದು ಸಹಿತ ಅಪರಾಧ. ಯಾರ್ಯಾರು ತಮ್ಮ ತಮ್ಮ ಆತ್ಮೀಯರ ಮುಂದೆ ಮಾತಾಡಿರ್ತಾರೆ ಅಂದ್ರೇನ ಗೌಪ್ಯತೆಗೆ, ವ್ಯಕ್ತಿಗತ ಗೌಪ್ಯತೆಗೆ ಎಲ್ಲಿ ರಾಜ್ಯದಲ್ಲಿ ಎಲ್ಲಿ ಭದ್ರತೆ ಇದೆ, ಏನ್ ಬೇಕಾದ್ರೂ ನಡೀತಾ ಇದೆ.
Nalin Kumar Kateel ಮಾತಾಡಿಲ್ಲ. ನಾನು ಧ್ವನಿಯನ್ನು ಕೇಳಿದೆ, ಅದು Nalin Kumar Kateel ಧ್ವನಿ ಅಲ್ಲ. ಇದನ್ನ ಎಲ್ಲ ಒಂದು ಕಡೆ ಮಿಕ್ಸಿಂಗ್ ಮಾಡಿ ಕಟೀಲ್ ಅವರವರ ವ್ಯಕ್ತಿತ್ವಕ್ಕೆ ಕಳಂಕ ತರ್ತಕ್ಕಂಥ ಷಡ್ಯಂತ್ರ ಮಾಡಿದರೆ ಕಾಂಗ್ರೆಸ್ ಒಡೆದ್ಮನಿಯಾಗ್ತದೆ. ಅಧಿಕ ಮಾರ್ಗ ಬರಲ್ಲ ಅಂತೇಳಿ ಸ್ಪಷ್ಟವಾಗಿ ಕಾಂಗ್ರೆಸ್ನವ್ರಿಗೆ ಗೊತ್ತಾಗಿದೆ. Nalin Kumar Kateel ಒಳ್ಳೆ ರಾಜೀವ್ ದುದ್ದಲ್ಕರ್ ಪ್ರವಾಸ ಮಾಡಿ ಪಕ್ಷವನ್ನು ಸಂಘಟನೆ ಮಾಡ್ತಾರೆ, ಅಧಿಕಾರ ತರ್ತಾರೆ ಅಂತೇಳಿ ಕಾಂಗ್ರೆಸ್ನವ್ರು ಮಾಡಿದ ಕುತಂತ್ರ.
ಇನ್ನು ಸಿಎಂ ಬಿಎಸ್ವೈ ಪರ ಸ್ವಾಮೀಜಿಗಳು ಬ್ಯಾಟಿಂಗ್ ಶುರು ಮಾಡಿದ್ದಾರೆ. ಯಡಿಯೂರಪ್ಪ ನಾಯಕತ್ವ ಬದಲಾಗಲ್ಲ ಅಂತ ರಂಭಾಪುರಿ ಪೀಠದ ಡಾಕ್ಟರ್ ವೀರಸೋಮೇಶ್ವರ ಭಗವತ್ಪಾದರು ಹೇಳಿದ್ದಾರೆ. ರಾಜಕೀಯದಲ್ಲಿ ಸಂಘರ್ಷ ಇರೋದು ಸಹಜ. ಒಂದು ವೇಳೆ ಸಿಎಂ ಬದಲಾದ್ರೆ ಅದು ಬಿಜೆಪಿಗೆ ದೊಡ್ಡ ಹೊಡೆತ. ಯಡಿಯೂರಪ್ಪಗೆ ಎಲ್ಲಾ ಜನಾಂಗದವರು ಬೆಂಬಲ ಕೊಟ್ಟಿದ್ದಾರೆ, ಹೀಗಾಗಿ ಅವರೇ ಸಂಪೂರ್ಣ ಅವಧಿಗೆ ಸಿಎಂ ಆಗಿ ಮುಂದುವರೆತಾರೆ ಅಂತ ಹೇಳಿದ್ದಾರೆ.
ರಾಜಕೀಯ ಅಂದ್ರೇ ಯಾವಾಗಲೂ ಸಂಘರ್ಷ ಇರುವಂಥದ್ದು ಸಹಜ. ಆದರೆ ಯಾರೇನೇ ಹೇಳ್ಕೊಳ್ಳಿ, ಮಾತಾಡಲಿ ಅಥವಾ ಪ್ರಕಟ ಮಾಡಲಿ, ಆದರೆ ನಮಗೊಂದು ಆತ್ಮವಿಶ್ವಾಸ ಇದೆ. ಇರುವಂಥ ಅವಧಿವರೆಗೆ BS ಯಡಿಯೂರಪ್ಪನವರೇ ರಾಜ್ಯದ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೋ ಅನ್ನುವಂಥ ಒಂದು ಆತ್ಮವಿಶ್ವಾಸವೂ ಕೂಡ ಇದೆ. ಅಕಸ್ಮಾತ್ ಒಂದು ವೇಳೆ ಏನಾದರೂ ಹೆಚ್ಚು ಕಮ್ಮಿ ಮಾಡಿದ್ದಾದ್ರೆ BJP ಪಕ್ಷದ ಮೇಲೆ ಬಹುದೊಡ್ಡದಾದಂಥ ಪರಿಣಾಮ ಬೀರಲಾರದೆ ಇರಲಾರದು ಅನ್ನುವಂಥದ್ದನ್ನು ಮಾತ್ರ ಹೇಳಲಿಕ್ಕೆ ಮರೆಯೋದಿಲ್ಲ.
ರಾಜ್ಯದಲ್ಲಿ ಬಿಜೆಪಿ ನಾಯಕತ್ವ ಬದಲಾವಣೆ ಸುದ್ದಿ ಸದ್ದು ಮಾಡ್ತಿದ್ದಂತೆ ಸಿಎಂ ಯಡಿಯೂರಪ್ಪ ಜಿಲ್ಲಾವಾರು ಅನುದಾನ ಹಂಚಿಕೆ ಮಾಡಿದ್ದಾರೆ. ಈ ಹಿಂದೆ ತಡೆಯಲಾಗಿದ್ದ 1277 ಕೋಟಿ ಅನುದಾನವನ್ನ ವಿಶೇಷ ಅಭಿವೃದ್ಧಿ ಯೋಜನೆ ಅಡಿ ಹಂಚಿಕೆ ಮಾಡಿದ್ದಾರೆ. ಆದರೆ ಕೆಲವು ಶಾಸಕರ ಕ್ಷೇತ್ರಗಳಿಗೆ ಅನುದಾನ ಬಿಡುಗಡೆ ಮಾಡಿಲ್ಲ. ವಿಪಕ್ಷ ನಾಯಕ ಸಿದ್ದರಾಮಯ್ಯ, ಮಾಜಿ ಸಿಎಂ ಕುಮಾರಸ್ವಾಮಿ, ಅರವಿಂದ್ ಬೆಲ್ಲದ್, ಯತ್ನಾಳ್, ಮುರುಗೇಶ್ ನಿರಾಣಿ ಕ್ಷೇತ್ರಕ್ಕೆ ಅನುದಾನ ರಿಲೀಸ್ ಆಗಿಲ್ಲ.
ಇನ್ನು ಬಿಜೆಪಿ ಶಾಸಕರ ಸಭೆ ಬಳಿಕ ಬದಲಾವಣೆಯ ಬಿರುಗಾಳಿ ಬೀಸಲಿದೆ ಅನ್ನೋ ಸುದ್ದಿ ಎಲ್ಲೆಡೆ ಹಬ್ಬುತ್ತಿದ್ದಂತೆ ಇದಕ್ಕೂ ಮುನ್ನ ತವರು ಜಿಲ್ಲೆ ಪ್ರವಾಸ ಮಾಡುವುದಕ್ಕೆ ಸಿಎಂ ಮುಂದಾಗಿದ್ದಾರೆ. ಜುಲೈ 26ಕ್ಕೆ ಶಾಸಕರ ಸಭೆ ನಡೆಯಲಿದೆ. ಅದಕ್ಕೂ ಮುನ್ನ ಅಂದ್ರೆ ಜುಲೈ 23ಕ್ಕೆ ಸಿಎಂ ಯಡಿಯೂರಪ್ಪ ಶಿವಮೊಗ್ಗ ಪ್ರವಾಸ ಮಾಡಲಿದ್ದಾರೆ. ಶಿಕಾರಿಪುರಕ್ಕೆ ಭೇಟಿ ನೀಡಲಿರೋ ಬಿಎಸ್ವೈ ಹಲವು ಕಾಮಗಾರಿಗಳ ಉದ್ಘಾಟನೆಗೆ ನೆರವೇರಿಸಲಿದ್ದಾರೆ. ನಂತರ ಜೋಗಕ್ಕೂ ಭೇಟಿ ನೀಡಿ ಕೆಲ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ಮಾಡಲಿದ್ದಾರೆ. ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆಯ ವದಂತಿ ಜೋರಾಗ್ತಿದ್ದಂತೆ ಕಮಲಪಾಳ್ಯದಲ್ಲಿ ಲಾಬಿ ಶುರುವಾದಂತೆ ಕಾಣಿಸ್ತಿದೆ. ನಿನ್ನೆ ಸಂಜೆಯೇ ವಾರಣಾಸಿಗೆ ತೆರಳಿರುವ ಸಚಿವ ಮುರುಗೇಶ್ ನಿರಾಣಿ ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ವಾರಣಾಸಿಯಲ್ಲಿ ಬಿಜೆಪಿ ಹೈಕಮಾಂಡ್ ನಾಯಕರೊಬ್ಬರ ಭೇಟಿ ಮಾಡಿ ಮಹತ್ವದ ಚರ್ಚೆ ನಡೆಸಲಿದ್ದಾರಂತೆ. ಹೀಗಾಗಿ ಮುರುಗೇಶ್ ನಿರಾಣಿ ನಡೆ ಭಾರೀ ಕುತೂಹಲವನ್ನ ಮೂಡಿಸಿದೆ. ಬಿಜೆಪಿಯಲ್ಲಿ ಬದಲಾವಣೆ ಪರ್ವದ ಮುನ್ಸೂಚನೆ ಸಿಕ್ತಿದ್ದಂತೆ ಕಾಂಗ್ರೆಸ್ ನಾಯಕರು ಫುಲ್ ಅಲರ್ಟ್ ಆಗಿದ್ದಾರೆ. ಕೈಪಾಳಯದಲ್ಲಿ ರಾಜಕೀಯ ಚಟುವಟಿಕೆಗಳು ಗರಿಗೆದರಿದ್ದು, ವಿಪಕ್ಷ ನಾಯಕ ಸಿದ್ದರಾಮಯ್ಯ ಹಾಗೂ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ಗೆ ಹೈಕಮಾಂಡ್ ನಾಯಕರು ಬುಲಾವ್ ಕೊಟ್ಟಿದ್ದಾರೆ. ಇಂದು ಸಿದ್ದರಾಮಯ್ಯ ಡಿಕೆಶಿ ದೆಹಲಿಗೆ ಹೋಗಲಿದ್ದು, ರಾಜ್ಯ ರಾಜಕಾರಣದ ಬಗ್ಗೆ ಸಮಾಲೋಚನೆ ನಡೆಸಲಿದ್ದಾರೆ.
Cannot handle it, how?
Congress party is ready to face election at any point of time.
Do you feel there's an election around the corner, sir?
ನಾನು I don't feel ಚುನಾವಣೆ ಬರ್ತದೆ ಅಂತ ನನಗೇನು ಅನ್ಸಲ್ಲ. ಯಾಕಂತಂದ್ರೆ ಯಡಿಯೂರಪ್ಪನ ತೆಗೆದ್ರೆ ಇನ್ನೊಬ್ಬರನ್ನ ಮಾಡ್ತಾರೆ, ಮುಖ್ಯಮಂತ್ರಿ ಮಾಡ್ತಾರೆ. ಮತ್ತೆ ನಾವು ಚುನಾವಣೆ ಬಂದರೆ ಎದುರಿಸ್ತೀವಿ. We are ready to face the election if election comes.
Is it a casual meeting with Rahul Gandhi ji today in Delhi?
Is our president ಅಪ್ಪ, is our leader.
ಇನ್ನು ಬಿಜೆಪಿ ಆಡಿಯೋ ಬಗ್ಗೆ ಮಾತನಾಡಿದ ಮಾಜಿ ಸಿಎಂ ಕುಮಾರಸ್ವಾಮಿ, ಈಗಿನ ದಿನದಲ್ಲಿ ಆಡಿಯೋಗಳೇ ಹೆಚ್ಚು ಸೌಂಡ್ ಮಾಡ್ತಿವೆ. ಈಗಿನ ವ್ಯವಸ್ಥೆಯಲ್ಲಿ ಏನೇ ಮಾತನಾಡಿದ್ರೂ ರೆಕಾರ್ಡ್ ಆಗುತ್ತೆ. ಹೀಗಾಗಿ ನಾವು ಏನ್ ಮಾತನಾಡಿದ್ರೂ ಎಚ್ಚರಿಕೆಯಿಂದ ಇರಬೇಕು. ಈಗ Nalin Kumar Kateel ತನಿಖೆ ನಡೆಸಿ ಅಂತ ಹೇಳ್ತಿದ್ದಾರೆ. ಏನ್ ತನಿಖೆ ಆಗುತ್ತೆ, ಎಲ್ಲಿಗೆ ತಲುಪುತ್ತೆ ಇದು? ಡ್ರಗ್ ವಿಚಾರದಲ್ಲಿ ಎರಡು ಹೆಣ್ಮಕ್ಳು ಜೈಲಿಗೆ ಹೋದ್ರು ಬಂದ್ರು ಅಷ್ಟೇ ಅಂತ ಹೇಳಿದ್ದಾರೆ.
ಈ ಆಡಿಯೋಗಳೇ ಬಹಳ ಮಹತ್ವ ಪಡೀತಾ ಇರತಕ್ಕಂಥದ್ದು. ಈಗ ಆ ಆಡಿಯೋಗಳು ಬಂದ ತಕ್ಷಣ ಕೋರ್ಟ್ಗಳು ಹೋಗ್ತಾರೆ, ಕೋರ್ಟ್ಗಳಲ್ಲಿ ಸ್ಟೇ ತಗೋತಾರೆ. ಏನೇ ಮಾತಾಡಿದ್ರು ತಕ್ಷಣ ರೆಕಾರ್ಡ್ ಆಗ್ತಕ್ಕಂಥದ್ದು, ಕೆಲವು ಯುವಕರುಗಳು ಅಲ್ಲಿದ್ದವರು ಅಕ್ಕಪಕ್ಕದವರು ಮಾಡ್ತಕ್ಕಂಥದ್ದು ಸರ್ವೇ ಸಾಮಾನ್ಯ ಆಗಿದೆ. ಅದರಿಂದ ನಾವು ಮಾತನಾಡಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯಲ್ಲಿ ಒಂದು ದಿನಗಳಲ್ಲಿ ನಾವು ಕಾಣ್ತಾ ಇರ್ತಕ್ಕಂಥ.
ರಾಜ್ಯದಲ್ಲಿ ಮಧ್ಯಂತರ ಚುನಾವಣೆ ಬರುತ್ತೆ ಎಂದ ಡಿಕೆಶಿಗೆ ಮಾಜಿ ಸಚಿವ HD Revanna ಟಾಂಗ್ ಕೊಟ್ಟಿದ್ದಾರೆ. ಭವಿಷ್ಯ ಹೇಳಲು ನಮ್ಮ ಬಳಿ ಕೊರವಂಜಿಗಳಿದ್ದಾರಾ? ದೊಡ್ಡವರ ಕಥೆ ನಾನೇನ್ ಹೇಳಲ್ಲ, ಅವರ ಬಳಿ 3 ಕೊರವಂಜಿ ಇದ್ದಾರೆ, ಮೂವರಿಗೂ ಸಿಎಂ ಆಗ್ತೀರಾ ಎಂದಿದ್ದಾರೆ ಅಂತ ಕಿಚಾಯಿಸಿದ್ದಾರೆ.
ಸರ್, ನನಗೆ ಭವಿಷ್ಯ ನುಡಿಯೋಕ್ಕೆ ನಮ್ಮ ಹತ್ರ ಯಾರೋ ಕೊರವಂಜಿಗಳು ಬರ್ತಾವ್ರೆ ಸರ್. ಒಂದು ಕಡೆ ಅದ್ಯಾರೋ ಮೂರು ಜನ ಬಂದು ಮೊನ್ನೆ ಏನು ಹೇಳೋಗ್ಯವ್ರೆ ಅಂತ ಗೊತ್ತು. ಮೂರು ಜನ ನಾಯಕರಿಗೂ ಇಬ್ರಿಗೂ ಹೇಳೋಗ್ಯವ್ರಪ್ಪ ಅವರವರೇ ಅವ್ರ ತವ. ನಮ್ಗೆ ಯಾರೇ ನಾವು ಕೊಡಲಿ 25 ಇಲ್ಲ ನೆಸೆಪುರದಲ್ಲಿದ್ದೀವಿ, ಅಲ್ಲಿ ಯಾವ ಕೊರವಂಜಿಗಳು ಬರೋಕ್ಕಿಲ್ವಲ್ಲ.
ನಟ ದರ್ಶನ್ ವಿರುದ್ಧ ಸಮರ ಸಾರಿರೋ ಇಂದ್ರಜಿತ್ ಲಂಕೇಶ್ಗೆ ಮೇಲಿಂದ ಮೇಲೆ ಬೆದರಿಕೆ ಕರೆಗಳು ಬರ್ತಿವೆಯಂತೆ. 30 ಸೆಕೆಂಡ್ಗೆ ಒಮ್ಮೆ ದರ್ಶನ್ ಹಿಂಬಾಲಕರು ಬೆದರಿಕೆ ಕರೆ ಮಾಡ್ತಿದ್ದಾರಂತೆ. ಈ ಬಗ್ಗೆ ಮಾಹಿತಿ ನೀಡಿದ ಇಂದ್ರಜಿತ್, ನಾನು ಇಂತಹ ಕರೆಗಳಿಗೆ ಬೆದರೋದಿಲ್ಲ ಅಂತ ಹೇಳಿದ್ದಾರೆ. ಅಲ್ಲದೆ ಹೋಟೆಲ್ನ ಸಿಸಿಟಿವಿ ಹಾರ್ಡ್ ಡಿಸ್ಕ್ ಅನ್ನ ರಿಟ್ರೀವ್ ಮಾಡಬಹುದು. ಗೌರಿ ಲಂಕೇಶ್ ಹತ್ಯೆ ಕೇಸ್ ಸಮಯದಲ್ಲೂ ಸಿಸಿಟಿವಿ ದೃಶ್ಯಗಳನ್ನ ರಿಟ್ರೀವ್ ಮಾಡಿದ್ರು. ಈಗಲೂ ಸಹ ಮೈಸೂರು ಪೊಲೀಸ್ ರಿಟ್ರೀವ್ ಮಾಡ್ತಾರೆ ಅನ್ನೋ ಭರವಸೆ ಇದೆ ಅಂತ ಹೇಳಿದ್ದಾರೆ.
ನಾನು ಹೆದರ್ಕೊಂಡ್ಬಿಡ್ತೀನಿ ಅಂತ ಬೆದರಿಕೆ ಮೂಲಕ ಕಳೆದ 24 ಗಂಟೆಯಲ್ಲಿ 30 ಸೆಕೆಂಡ್ಗೆ ಒಂದ್ಸರಿ ಫೋನ್ಗಳು, ಅದೇ ಒಂದು 20ರಿಂದ 25 ಜನ, ನಿಮ್ಗೆ ಗೊತ್ತಿರ್ಬೋದು ಎಷ್ಟು ಹಿಂಬಾಲಕರು ಮತ್ತು ಎಷ್ಟು ರೌಡಿಗಳಿದ್ದಾರೆ ಅವ್ರ ಹಿಂದೆ ಅಂತ. ಅವರ ಒಂದು ಪ್ರಚೋದನೆಯ ಮೂಲಕ, ಅವರ ಇನ್ಸ್ಟಿಗೇಷನ್ ಮೂಲಕ, ಅವರ ಇನ್ಸ್ಟೆನ್ಸ್ ಮೂಲಕ ಇದೆಲ್ಲ ಮಾಡ್ತಾ ಇರೋದು. ಈ ಕಾರಣದಿಂದ ನಾನು ಕಂಪ್ಲೇಂಟ್ ನ ಸೈಬರ್ ಕೆಫೆಗೆ ಇವಾಗ ಹೋಗಿ ಲಾಡ್ಜ್ ಮಾಡ್ತಾ ಇದ್ದೀನಿ.
ಇನ್ನು ಇಂದ್ರಜಿತ್ ವಿರುದ್ಧ ಕೊಪ್ಪಳದಲ್ಲಿ ದರ್ಶನ್ ಫ್ಯಾನ್ಸ್ ಫುಲ್ ಗರಂ ಆಗಿದ್ದಾರೆ. ನಮ್ಮ ಬಾಸ್ ಬಗ್ಗೆ ಮಾತನಾಡಿದ್ರೆ ನಾವು ಸುಮ್ಮನಿರಲ್ಲ, ನೀವು ಏನ್ ಮಾಡ್ತೀರೋ ನೋಡೋಣ, ನೀವು ಇದೇ ರೀತಿ ಮಾತನಾಡ್ತಾ ಇದ್ರೆ ನಾವು ನಿಮ್ಮ ವಿರುದ್ಧ ದೂರು ಕೊಡ್ತೀವಿ ಅಂತ ದರ್ಶನ್ ಅಭಿಮಾನಿಗಳು ವಾರ್ನಿಂಗ್ ಕೊಟ್ಟಿದ್ದಾರೆ.
ಕ್ಷಮೆ ಯಾಚನೆ ಮಾಡಲೇಬೇಕು. ಮಾಡದಿದ್ರೆ ನಾವು ಕರ್ನಾಟಕದ ಪೊಲೀಸ್ ಪರವಾಗಿ ನಾವು ಡಿ ಬಾಸ್ ಅಭಿಮಾನಿಗಳು ಎಲ್ಲರೂ ಒಗ್ಗಟ್ಟಾಗಿ ನಿಲ್ಲುತ್ತೇವೆ. ಆದಷ್ಟು ಬೇಗನೆ ಕ್ಷಮೆ.
ಕುಷ್ಟಗಿ ದರ್ಶನ್ ಅಭಿಮಾನಿ ಬಳಗ.
ಇನ್ನುಳಿದ 10